ಸ್ನೇಹಿತರೆ ಎಲ್ರಿಗೂ ನಮಸ್ತೆ, ಕಲಾವಿದ ನವೀನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಿಮಗೆ ವಿಷಯ ಗೊತ್ತಿರುತ್ತೆ, ಇವರು ಅಧಿಕಾರಿಗಳು ಹೇಳ್ತಾರಲ್ಲ, ನಮಗೆ ಯಾರ ದುಡ್ಡು ಬೇಡ, ಯಾರ ಸಹಾಯನೂ ಬೇಡ, ಈ ಕೆಲಸ ನಾವೇ ಮಾಡ್ತೀವಿ ಅಂತ. ಆಯ್ತಪ್ಪ, ಅರ್ಜುನ ಸತ್ತು ಎಷ್ಟು ದಿನ ಆಯಿತು? ಒಂದು ಸಮಾಧಿಗೆ ನೆರಳು ಮಾಡೋಕ್ಕೆ ಇಷ್ಟು ದಿನ ಬೇಕಾ? ಭಿಕ್ಷೆ ಭಿಕ್ಷೆ ಥರ ಕೇಳಿದ್ರು ಕೂಡ ಅರ್ಜುನನ ಅಭಿಮಾನಿಗಳು, ಅಭಿಮನ್ಯುವಿನ ಅಭಿಮಾನಿಗಳು ಕೋಟಿ ಅನ್ಸುತ್ತೆ, ಕೋಟಿ ಕೋಟಿ ಇದ್ದಾರೆ ಫ್ಯಾನ್ಸ್ಗಳು. ಒಬ್ಬೊಬ್ಬರು ನೂರು ನೂರು ರೂಪಾಯಿ ಕೊಡ್ತಿರಲ್ವ ನಿಮ್ಗೆ ಕೇಳಿದ್ರೆ? ಅಟ್ಲೀಸ್ಟ್ ಆಯ್ತಪ್ಪ, ಅರ್ಜುನನ ಸಮಾಧಿಗೆ ಒಂದು ಹುಂಡಿ ಹತ್ರ ಮಾಡಿ ಸಮಾಧಿ ಹತ್ರ ಅದನ್ನು ಅರ್ಜುನನ ಸಮಾಧಿಗೆ ಅಂತಲೂ ಕೂಡ ನೀವು ಮೀಸಲಿಟ್ಟಿದ್ರೆ ತುಂಬೋಗ್ತಿತ್ತು ಆ ಹುಂಡಿ, ಆಯಿತಾ? ಅದನ್ನೂ ಮಾಡಲಿಲ್ಲ. ಇಲ್ಲ ನಿಮ್ಮ ಸರ್ಕಾರದ ಹಣ ಅರಣ್ಯ ಇಲಾಖೆಯಿಂದ ಮಾಡಿ ಅಂದರೆ ಅದನ್ನೂ ಮಾಡಲಿಲ್ಲ. ಇನ್ನೇನು ಮಾಡ್ತೀರ ನೀವು? ಇನ್ನೇನು ಮಾಡ್ತೀರಾ? ಈಗ ದರ್ಶನ್ ಸರ್ ಅವರು ಕಲ್ಲುಗಳನ್ನ ಕಳಿಸ್ಕೊಟ್ರೆ ಸ್ಮಾರಕ ಮಾಡೋಕ್ಕೆ ಒಂದು ಸಹಾಯ ಆಗಲಿ ಅಂತ ಮಾಡಿದ್ರೆ, ಒಬ್ಬೊಬ್ಬೊಬ್ಬೊಬ್ಬೊಬ್ಬ ನಮಗೆ ಯಾರ ಸಹಾಯನೂ ಬೇಡ, ನಾವೇ ಮಾಡ್ತೀವಿ. ಆ ಕಲ್ಲುಗಳಿಗೆ ದುಡ್ಡು ಕೊಟ್ಟು ಕಳಿಸ್ತೀರಲ್ಲ ನೀವು ವಾಪಸ್ಸು ಅರಣ್ಯ ಇಲಾಖೆಯವರು, ಅಧಿಕಾರಿಗಳು, ಇನ್ನೆಷ್ಟರ ಮಟ್ಟಿಗೆ ನೀವು ಎಷ್ಟು ಹೃದಯವಂತರು ನೀವು ಅಂತ ಅರ್ಥ ಆಗ್ತಿದೆ ಈಗ. ಅದು ಡಿ ಬಾಸ್ ಅವರು, ದರ್ಶನ್ ಸರ್ ಅವರು ಕಳಿಸ್ಕೊಡ್ಲಿ, ಯಶ್ ಅವರಾದ್ರು ಕಳಿಸ್ಕೊಡ್ಲಿ, ಸುದೀಪ್ ಅವರು ಕಳಿಸ್ಕೊಡ್ಲಿ, ಅಥವಾ ರೋಡಲ್ಲಿ ಹೋಗ್ತಿರೋ ಒಬ್ಬ ಮನುಷ್ಯನಾದ್ರು ಕಳಿಸ್ಕೊಡ್ಲಿ, ಸಹಾಯನೇ ಇದು. ಯಾರಾದರೂ ಮಾಡಲಿ ಒಂದು ಸಹಾಯ, ಯಾಕೆಂದರೆ ಅವ್ನು ಪ್ರೀತಿಯಿಂದ ಮಾಡಿರ್ತಾರೆ, ಆ ಪ್ರಾಣಿ ಮೇಲೆ ಪ್ರೀತಿಯಿಂದ ಮಾಡಿರ್ತಾರೆ. ಯಾರು ಈಗ ನೇಮ್ಗೋಸ್ಕರ ಯಾರು ಮಾಡೋಕ್ಕೋಗಲ್ಲ ಅದನ್ನು. ಅವರಿಗೆ ಪ್ರಾಣಿ ಮೇಲಿರೋ ಪ್ರೀತಿಯಿಂದ ಈ ಕೆಲಸ ಮಾಡೋಕ್ಕೆ ಅಂತ ಹೋಗಿರೋದು. ಅದನ್ನು ಬೇಡ ಅಂತಿರಲ್ಲ. ಇಲ್ಲ ನೀವಾದರೂ ಮಾಡಿ, ದಯವಿಟ್ಟು ಕೇಳ್ಕೊತೀನಿ ಅರಣ್ಯ ಇಲಾಖೆಯವ್ರಿಗೆ, ನೀವಾದರೂ ಒಂದು ಮಾಡಿ, ಮುಂದೆ ನಿಂತು ಹೋರಾಟ ಮಾಡಿ, ಅದಕ್ಕೊಂದು ನೆರಳು ಮಾಡಿ. ಇಲ್ವಾ ಯಾರಾದರೂ ಕೊಟ್ಟಾಗ ಇಸ್ಕೊಂಡು ಮಾಡೋದನ್ನು ಕಲೀರಿ. ಯಾವುದೋ ಮಾಡೋದು ಬಿಟ್ಟು ನೀವು ನಾವು ಅಧಿಕಾರಿಗಳಿದ್ದೀವಿ, ನಾವು ನಾವೇ ಮಾಡ್ಕೊತೀವಿ, ನಮ್ಗೆ ಯಾವ ಸಹಾಯನೂ ಬೇಡ ಅಂತ ಕ ದರ್ಶನ್ ಸರ್ ಅವರು ಕಳಿಸಿರೋ ಕಲ್ಲುಗಳಿಗೆ ದುಡ್ಡು ಕೊಟ್ಟು ಕಳಿಸ್ತಿರಲ್ಲ ವಾಪಸ್ಸು, ನಿಮಗೆ ಒಳ್ಳೇದಾಗ್ತದ? ಒಳ್ಳೆ ಆನೆ ಕಳ್ಕೊಂಡ್ವಿ. ನಿಮ್ಮ ಏನು ಜಾಣತನ, ಅತಿ ಬುದ್ಧಿವಂತಿಕೆ ಇದೆಯಲ್ಲ, ಇದರಿಂದ ಒಳ್ಳೆ ಆನೆ ಕಳ್ಕೊಂಡ್ವಿ. ಅರ್ಜುನ ಅರವತ್ತು ವರ್ಷ ಆದಮೇಲೆ ಕರ್ಕೊಂಡು ಹೋಗ್ಬಾರ್ದು ಅಂತ ರೂಲ್ಸ್ ಇದ್ದರೂ ಕೂಡ, ನಿಮಗೆ ಗೊತ್ತಿದ್ರೂ ಕೂಡ ಕರ್ಕೊಂಡೋಗಿ ಒಂದು ಆನೆನ ಹಾಳು ಮಾಡಿಬಿಟ್ರಿ, ಸಾಯಿಸ್ಬಿಟ್ರಿ. ಅಟ್ಲೀಸ್ಟ್ ಅದಕ್ಕೊಂದು ನೆರಳು ಮಾಡೋ ಯೋಗ್ಯತೆನೂ ಇಲ್ಲ ನಿಮಗೆ ಫಾರೆಸ್ಟ್ ಆಫೀಸರ್ಗಳಿಗೆ.
ಸರ್ಕಾರ ಕೊಡುತ್ತಪ್ಪ, ನೀವು ಹೋಗಿ ಕೇಳಿ ಪತ್ರ ಬರೆದು ಕೊಟ್ಟರೆ ತಾನೇ ಅವ್ರು ಕೊಡೋದು. ನಿಮಗೆ ಬೇಕಿಲ್ವಲ್ಲ ಅಧಿಕಾರಿಗಳಿಗೆ? ಏಕೆಂದರೆ ಇಂಥ ಆನೆಗಳು ಎಷ್ಟು ಸಾಯಿಸ್ಬಿಟ್ಟಿದ್ರು ನೀವು, ಬೇಕಾಗಿಲ್ಲ ನಿಮಗೆ ರೀ. ಅಂಬಾರಿ ಹೊತ್ತಿರೋ ಆನೆ, ಎಷ್ಟೋ ಕಾಡಾನೆಗಳನ್ನ ಸೆರೆ ಹಿಡ್ದಂಥ ಆನೆ ಅರ್ಜುನ, ಹೆಮ್ಮೆಯ ಆನೆ, ಅದಕ್ಕೊಂದು ನೆರಳು ಕೊಡ್ರಪ್ಪ, ಮಾಡ್ರಪ್ಪ, ಇಲ್ಲ ಮಾಡೋರಿಗೆ ಬಿಡ್ರಪ್ಪ. ಸ್ನೇಹಿತರೆ, ನಾ ಇಷ್ಟೇ ಕೇಳ್ಕೊಳ್ಳೋದು, ದಯವಿಟ್ಟು ಅರಣ್ಯಾಧಿಕಾರಿಗಳಿಗೆ ದಯವಿಟ್ಟು ಮನವಿ ಮಾಡ್ತೀನಿ, ಏನಾದರೂ ಒಂದು ಕೆಲಸ ಮಾಡೋಕೆ ಬಿಡಿ, ಇಲ್ಲ ನೀವು ಮಾಡಿ ಅಷ್ಟೇ.